ಕೊಟ್ಟೋಗಿದ್ರು ಅವಳ. ಸಾನು, ಚಿನ್ನಮ್ಮ, ಸಾನು, ಓಯ್, ಓನ್ ಮಾಡ್ತಾ ಇರೋದು? ಏನು ಬೇಡ ಇದ್ದಾಳೆ. ಅವಳಿಗೆ ಎದ್ದ ತಕ್ಷಣ ಹಾಲು ಕುಡ್ಸಿರ್ತೀನಿ. ಸೊ ಟಿಫನ್ ಆಗೋವರೆಗೂ ಏನು ಇದು ಮಾಡಲ್ಲ ಅವಳು. ಅವಳ ಪಾಡ್ಗಳು ಟಿವಿ ನೋಡ್ತಾ ಇರ್ತಾಳೆ. ನಂಗೆ ಲಂಚ್ ಬ್ಯಾಗ್ ಎತ್ಕೊಂಬಂದ್ಬಿಟ್ಟು ನನ್ನ ಮಗಳು ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಅವಳು ಆ್ಯಕ್ಚುಲಿ ಸ್ಲಿಪ್ಪರ್ ಹಾಕೊಳೋದಕ್ಕೆ ಹೋಗ್ತಾ ಇರೋದು ಬ್ಯಾಗ್ ಎತ್ಕೊಂಡು. ಅಕ್ಕಿ ಎತ್ಕೊಂಡು ತಿಂತಾ ಇರೋದು ಅವಾಗೆ. ತಿನ್ಬಾರ್ದು ಚಿನ್ನುವ. ಹಾಯ್ ಮಾಡು ಅಲ್ಲಿ ಅಲ್ಲಿ. ಹಾಯ್ ಹಾಯ್. ಅವಳಿಗೆ ಬುಕ್ಕು ಪೆನ್ನು ಎಲ್ಲ ಕೊಡ್ಸಿದೀವಿ. ಸುಮ್ಮನೆ ಏನೋ ಒಂದು ಬರ್ಕೊತಾ ಇರ್ತಾಳೆ ಅವಳು. ಏನು ಮಾಡ್ತಾ ಇದ್ದೆ ಅಂದರೆ ಓದೋದು ಅಂತೇಳಿ, ಬರಿತಾ ಇದ್ದೀನಿ, ಓದ್ತಾ ಇದ್ದೀನಿ ಅಂತ.
Audio Jungle. Audio Jungle. Audio Jungle. Audio Jungle.
Hi friends, good morning, welcome back to JyothiNuthan Kannada vlogs. ನಾನು ಮಾರ್ನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಜಸ್ಟ್ ಎದ್ದಿದ್ದೀವಿ, ಏನೂ ಮಾಡಿಲ್ಲ. ನಾನು ಎದ್ದ ತಕ್ಷಣ ನನ್ನ ಸಾನುನ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಆ್ಯಕ್ಚುಲಿ ಬರ್ಡ್ಸ್ ಎಲ್ಲ ಬಂದಿರುತ್ತೆ ನಮ್ಮ ಮನೆ ಹತ್ರ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವು ಸೌಂಡ್ ಮಾಡ್ತಾ ಇರ್ತವೆ. ನನ್ನ ಮಗಳು ಅದ್ರ ಜೊತೆ ಸೌಂಡ್ ಮಾಡ್ತಾಳೆ, ಆಟ ಆಡ್ತಾಳೆ, ತುಂಬ ಖುಷಿ ಪಡ್ತಾಳೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಹೊರಗಡೆ ಕರ್ಕೊಂಡೋಗಿ ಸಾನು ಜೊತೆ ನಾನು ಆಟ ಆಡ್ತೀನಿ. ನೋಡಿ, ನಮ್ಮ ಸಾನುನ ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಡೆ ಕರ್ಕೊಂಬರ್ಬೇಕು ಅವಳನ್ನ. ಹೊರಗಡೆ ಬಂದು ಬರ್ಡ್ಸ್ ಎಲ್ಲ ಹೊರಾಡ್ತಾ ಇರ್ತಾವಲ್ಲ, ನೋಡಬೇಕು. ಆ್ಯಕ್ಚುಲಿ ಅವು ಸೌಂಡ್ ಮಾಡ್ತಾಯಿದ್ರೆ ಸಾನು ಸೌಂಡ್ ಮಾಡ್ತಾ ಇರ್ತಾಳೆ. ಹೊರಗಡೆ ನೋಡಿ ಎಷ್ಟು ಪ್ರಶಾಂತವಾಗಿದೆ. ನಾ ಮಂಜು ಮಂಜಿದೆ ಅಲ್ಲಲ್ಲಿ ಸ್ವಲ್ಪ. ಬೆಳಿಗ್ಗೆ ಬೇಗ 5 ಗಂಟೆ ಆಗಿದ ತಕ್ಷಣ ಎದ್ದು ಬಿಡ್ತಾಳೆ ನನ್ನ ಮಗಳು. ಮಮ್ಮಿ ಆಚೆ ಕುಕ್ಕು, ಮಮ್ಮಿ ಆಚೆ ಕುಕ್ಕು ಅಂತ ಕೇಳ್ತಾ ಇರ್ತಾಳೆ. ಸೊ ನೂತನು ಬೆಳಿಗ್ಗೆನೇ ಎದ್ದು ಫ್ರೆಶ್ ಆಗಿ ಡ್ಯೂಟಿಗೆ ಹೋಗಿ ಬರ್ತೀನಿ ಅಂತ ಹೊರಟಿದ್ದಾರೆ. ಇನ್ನೂ 6 o'clock time ಈಗ. ಹೋಗಿ ಮುಗಿಸ್ಕೊಂಡು ಮಧ್ಯಾಹ್ನ ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ ಅವರು ಸಹ. Bye
Bye.
bye, tata.
Tata, bye bye. Tata, bye bye.
Bye
Bye. Tata, bye bye. Bye.
Daddy ಉಂಡಿ ಕಾಸು ಕೊಡ್ತಾ ಸಾನು? ಚಿನ್ನು, ಡ್ಯಾಡಿ ಉಂಡಿ ಕಾಸು ಕೊಡ್ತಮ್ಮ. ನೂತನು ಕೆಲ್ಸಕ್ಕೆ ಹೋಗುವಾಗ ಸಾನ್ವಿಗೆ ಉಂಡಿಗೆ ಹಾಕೊಳೋದಕ್ಕೆ ದುಡ್ಡು ಕೊಟ್ಟೋಗಿದ್ರು. ಅವಳು ಅದನ್ನ ಇಕ್ಕೊಂಡು ಆಟ ಆಡ್ತಾ ಇದ್ಲು. ಸಾನು, ಸಾನು ನೋಡಿ, ಅವಳು ಎಷ್ಟು ಇಂಟ್ರೆಸ್ಟಾಗಿ ಟಿವಿ ನೋಡ್ತಾ ಇದ್ದಾಳೆ ಅವಳು. ಮಾರ್ನಿಂಗ್ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಡ್ತೀನಿ ಅಷ್ಟೇ. ನೋಡಿ ನೋಡಿ ಸಾನು, ಓಯ್, ಏನು ಮಾಡ್ತಾ ಇರೋದು ನೀನು? ಚಿನ್ನಮ್ಮ, ಸಾನು, ಓಯ್, ಓನ್ ಮಾಡ್ತಾ ಇರೋದು?
Bye.
ಏನು ಬೇಡ.
ಅವಳಿಗೆ ಹಾಕೊಟ್ಬಿಟ್ರೆ ಅವಳು ಪಾಡ್ಕೊಂಡು ನೋಡ್ಕೊಂಡು ಕೂತಿರ್ತಾಳೆ. ಬಟ್ ಹಂಗೆ ಬಂದು ತರಲೆ ಸಹ ಮಾಡ್ತಾ ಇರ್ತಾಳೆ ಮಧ್ಯೆ ಮಧ್ಯೆ ಬಂದು. ಸೊ ಸಾನುಗೆ ಟಿವಿ ಹಾಕ್ಕೊಟ್ಬಿಟ್ಟು ಕುಣಿಸ್ಬಿಟ್ಟು ಬಂದಿದ್ದೀನಿ. ಟಿವಿ ನೋಡ್ತಾ ಇದ್ದಾಳೆ. ಅವಳಿಗೆ ಎದ್ದ ತಕ್ಷಣ ಹಾಲು ಕುಡ್ಸಿರ್ತೀನಿ. ಸೊ ಟಿಫನ್ ಆಗೋವರೆಗೂ ಏನು ಇದು ಮಾಡಲ್ಲ ಅವಳು. ಅವಳ ಪಾಡ್ಗಳು ಟಿವಿ ನೋಡ್ತಾ ಇರ್ತಾಳೆ. ನಂಗೆ ಸ್ವಲ್ಪ ಕೆಲಸ ಇತ್ತು. ಸೊ ಕೆಲಸ ಎಲ್ಲ ಮುಗಿಸ್ಕೊಳೋಣ, ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳೋಣ ಅಂತ ಬಂದೆ. ಮಿಥುನು ಬೆಳಿಗ್ಗೆನೇ ಡ್ಯೂಟಿಗೆ ಹೊರಟ್ರಲ್ಲ, ಅವರಿದ್ದರೆ ಬೇಗ ಟಿಫನ್ ಮಾಡ್ಕೊತೀನಿ. ಅವ್ರು ಡ್ಯೂಟಿಗೆ ಹೋದರೆ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತೀನಿ. ಸೊ ಎಲ್ಲ ಮುಗಿಸ್ಕೊಳೋಣ ಅಂತ ಬಂದೆ. ಈಗ ನಾನು ಪಾತ್ರೆ ತೊಳಿತಾ ಇದ್ದೆ. ಸೆಂಟ್ರಲ್ಲಿ ನನ್ನ ಮಗಳು ಬಂದು ಮಮ್ಮಿ ಇದು ಬೇಡ ಬೇರೆದು ಹಾಕ್ಕೊಡು ಅಂತ ಕೇಳಿದ್ಲು. ಒಂದೇ ಸರಿ ನೋಡೋದು, ಮತ್ತೆ ಅವಳಿಗೆ ಚೇಂಜ್ ಮಾಡಿಕೊಡ್ತಾ ಇರಬೇಕು. ಸೊ ಅವಳಿಗೆ ಬೇರೆದು ಹಾಕ್ಕೊಡೋಣ, ಚಿಂಟು ಟಿವಿ ಏನಾದರೂ ಹಾಕ್ಕೊಡೋಣ, ಚೆನ್ನಾಗಿರುತ್ತೆ ಕಾರ್ಟೂನ್ಸ್ ಅಂತ ಅಂದ್ಬಿಟ್ಟು ಹೋದೆ. ಅವಳಿಗೆ ಯಾವ್ದು ಬೇಕೋ ಅದು ಕೇಳಿ ಹಾಕ್ಕೊಟ್ಬಿಟ್ಟು ನಾನು ಮತ್ತೆ ಬಂದೆ. ಅವಳಿಗೆ ಯಾವ್ದು ಬೇಕೋ, ಅವಳು ಯಾವ್ದು ಇಷ್ಟಪಡ್ತಾಳೋ ಅದು ಹಾಕ್ಕೊಟ್ರೆ ಅವಳ ಪಾಡ್ಗಳು ನೋಡ್ತಾ ಇರ್ತಾಳೆ. ನೋಡಿ, ನನ್ನ ಮಗಳು ಆರಾಧ್ಯನ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಡೈಲಿ ಆರಾಧ್ಯನ ಜೊತೆಗೆ ಬೆಳಿಗ್ಗೆ ಹೊತ್ತು ಮತ್ತು ಸಂಜೆ ಅವಳು ಸ್ಕೂಲಿಂದ ಬಂದಮೇಲೆ ಆಟ ಆಡ್ತಾ ಇರ್ತಾಳೆ. ಸೊ ನೋಡಿ ನೋಡಿ, ಬ್ಯಾಟಲ್ಲಿ ಹೊಡಿ ಕಂದ, ಬ್ಯಾಟಲ್ಲಿ ಹೊಡಿ. ನೋಡಿ, ಅವಳು ಹತ್ರದಿಂದ ಆಟ ಆಡಿಸ್ತಾ ಇದ್ರೆ ನನ್ನ ಮಗಳು ದೂರ ಹೋಗು ದೂರ ಹೋಗು ಅಂತ ದೂರ ಕಳಿಸ್ತಾವಳು ಅವಳನ್ನ. ಅವಳಿಗೂ ಗೊತ್ತು ಬಾಲ್ ದೂರದಿಂದ ಹಾಕಿದ್ರೆ ಬ್ಯಾಟಲ್ಲಿ ಹೊಡೆಯೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಓಡೋಗ್ ಓಡೋಗ್ ಚಿನ್ನಿ, ಎತ್ಕೊಂಬ. ಸಾನು, ಓ ಇಲ್ಲೋಡಿ, ಇಲ್ಲಿ ಇಲ್ಲಿ ಬಾಲ ಮನೆ. ಯಾರ ಜೊತೆ ಆಟ ಆಡ್ತಾ ಇರೋದು ನೀನು? ಆಯ್ಕ ಜೊತೆನಾ? ಹೊಡಿ ಬಾಲು. ಕ್ಯಾಚ್ ಹಾಕನ ಆರಾಧ್ಯಕ್ಕಂಗೆ. ಸಾನ್ವಿ ನೋಡಿ, ಸುತ್ತ ಆ್ಯಕ್ಚುಲಿ ನಮ್ಮ ಮನೆ ಸುತ್ತ ವಾತಾವರಣ ತುಂಬ ಚೆನ್ನಾಗಿದೆ. ಗಿಡ ಮರಗಳೇ ಜಾಸ್ತಿ ಇದ್ದಾವೆ. ಇಲ್ಲಿ ಬರ್ಡ್ಸ್ ಎಲ್ಲ ಬರ್ತಾ ಇರುತ್ತೆ. ವಾತಾವರಣ ಎಲ್ಲ ತುಂಬ ಪ್ರಶಾಂತವಾಗಿರುತ್ತೆ. ನೋಡಿ, ಅವಳು ಆಡ್ತಾನೇ ಇದ್ದಾಳೆ ಇನ್ನು ಬ್ಯಾಟು ಬಾಲು. ಅವಳು ಆರಾಧ್ಯನ ಸ್ಕೂಲಿಗೆ ಟೈಮ್ ಆಗಿದೆ. ಅವಳು ಆಯಕ್ಕ ಆಡೋಣ ಆಡೋಣ ಅಂತ. ಬಾ ಈ ಕಡೆ ತಗೋಬಾ, ಈ ಕಡೆ ತಗೋಬಾ, ಸಾಕು ಬಿಡಮ್ಮ, ಆಯಕ್ಕ ಸ್ಕೂಲ್ಗೆ ಹೋಗ್ಲಿ ಚಿನ್ನು. ಇನ್ನಾಯ್ತಾ?
ನೋಡಿ, ಆರಾಧ್ಯನ ಸ್ಕೂಲ್ಗೆ ಟೈಮ್ ಆಗಿದೆ, ಅವಳು ಎತ್ಕೊಳ್ತಾ ಇದ್ದಾಳೆ, ಓದ್ತೀನಿ ಓದ್ತೀನಿ ಅಂತ ಅಂದ್ಬಿಟ್ಟು. ನೋಡ್ರಿ, ನನ್ನ ಮಗಳು ಬಿಡ್ತಾನೇ ಇಲ್ಲ. ಚಿನ್ನು ಸಾಕು ಬಿಡು, ಅಕ್ಕ ಸ್ಕೂಲ್ಗೆ ಹೋಗ್ಲಿ. ಸಾಕು ಬಿಡು ಆರಾಧ್ಯ, ಹೋಗ್ಬಿಡು ಪಾಪ ನೀನು. ಬಾಯ್ ಸಾನು, ಆರಾಧ್ಯಕ್ಕಂಗೆ ಬಾಯ್ ಮಾಡೋಗುವ. ನೋಡಿ, ಆರಾಧ್ಯ ಸ್ಕೂಲ್ಗೆ ಹೋಗ್ತಾ ಇದ್ರೆ ಅವಳು ಲಂಚ್ ಬ್ಯಾಗ್ ಎತ್ಕೊಂಬಂದ್ಬಿಟ್ಟು ನನ್ನ ಮಗಳು ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಅವಳು ಆ್ಯಕ್ಚುಲಿ ಸ್ಲಿಪ್ಪರ್ ಹಾಕೊಳೋದಕ್ಕೆ ಹೋಗ್ತಾ ಇರೋದು, ಬ್ಯಾಗ್ ಎತ್ಕೊಂಡು ನಾನು ಹೋಗ್ತೀನಿ ಸ್ಕೂಲ್ಗೆ ಅಂತ. ಸಾನು ಎಲ್ಲಿಗೆ ಸಾನುಮ್ಮ? ನೋಡಿ, ಸ್ಲಿಪ್ಪರ್ ತೊಗೊಂಡು ಹಾಕ್ಕೊತಾ ಇದ್ದಾಳೆ ಅವಳ್ದು. ಈಗಲೇ ಅಷ್ಟು ಇಂಟ್ರೆಸ್ಟ್ ನನ್ನ ಮಗಳು. ತುಂಬ ಆಟ ಮಾಡ್ತಾಯಿದ್ಲು, ಅಂತೂ ಇಂತೂ ಕರ್ಕೊಂಬಂದೆ ನಾನು ಸಾನುನ. ಬಾಯ್ ಮಾಡ್ಸಾನು ಆರಾಧ್ಯಕ್ಕಂಗೆ, ಬಾಯ್ ಮಾಡು. ಬೇಡ, ಬಾಯ್ ಬಾಯ್ ಮಾಡು ಆರಾಧ್ಯ, ಬಾಯಪ್ಪ. ಸಾನು ಬಾಯ್ ಮಾಡು, ಬಾಯ್. ಸುನೀತವ್ರು ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾನು ಒಬ್ಬಳೇ ಅಲ್ವಾ, ಸ್ವಲ್ಪ ಸಾಂಬಾರಿದೆ, ಸೊ ರೈಸ್ ಮಾಡ್ಕೊಂಬಿಟ್ರೆ ನನಗೂ ನನ್ನ ಮಗಳಿಗೂ ಆಗುತ್ತೆ. ನೋಡಿ, ಇವಳು ಅಕ್ಕಿ ಎತ್ಕೊಂಡು ತಿಂತಾ ಇರೋದು ಅವಾಗೆ. ತಿನ್ಬಾರ್ದು ಚಿನ್ನುವ, ಬೇದಿನಲ್ಲ ಅಕ್ಕಿ ನೀನು ತಿನ್ನೋದು ನೀನು.
ಅಕ್ಕಿ.
ಒಂದೊಂದು ಟೈಮ್ ನನ್ನ ಮಗಳಿಗೆ ಸರಿ ಮಾಡಿ ತಿನ್ನಿಸ್ತೀನಿ, ಸರಿ ಕೊಡ್ತೀನಿ ಇನ್ನು ಅವಳಿಗೆ, ಇನ್ನೂ ಚಿಕ್ಕ ಮಗು ಅಲ್ಲ. ಒಂದೊಂದು ಟೈಮ್ ಸರಿ ಸಹ ಮಾಡಿ ತಿನ್ನಿಸ್ತಾ ಇರ್ತೀನಿ. ಒಂದೊಂದು ಟೈಮ್ ಬಿಸಿ ಅನ್ನ ಮಾಡಿದರೆ ಬಿಸಿ ಅನ್ನ ತುಪ್ಪ ತಿನ್ನಿಸ್ಬಿಡ್ತೀನಿ ಅವಳಿಗೆ. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ಸಾಂಬಾರು ಹಾಕ್ಬಿಟ್ಟು ತಿನ್ನಿಸ್ತೀನಿ. ಇಷ್ಟಪಟ್ಟು ತಿಂತಾಳೆ ಆ್ಯಕ್ಚುಲಿ ಅವಳು. ನೋಡಿ, ಹಿಂಗೆ ತರಲೆ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್ ಅವಳು ಯಾವಾಗೂ. ಹಾಯ್ ಮಾಡು ಚಿನ್ನಲ್ಲಿ, ಹಾಯ್ ಮಾಡು ಅಲ್ಲಿ ಅಲ್ಲಿ, ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ನೀಟಿಗೆ ಹೇಳು, ಗುಡ್ ಮಾರ್ನಿಂಗ್. ಓನದು ಅವಳಿಗೆ ಬುಕ್ಕು ಪೆನ್ನು ಎಲ್ಲ ಕೊಡ್ಸಿದೀವಿ. ಸುಮ್ಮನೆ ಏನೋ ಒಂದು ಬರ್ಕೊತಾ ಇರ್ತಾಳೆ ಅವಳು. ಏನು ಮಾಡ್ತಾ ಇದ್ದೆ ಅಂದರೆ ಓದೋದು ಅಂತೇಳಿ, ಬರಿತಾ ಇದ್ದೀನಿ ಓದ್ತಾ ಇದ್ದೀನಿ ಅಂತ ಇನ್ನೂ ಹೇಳೋದಿಕ್ಕೆ ಬರಲ್ವಲ್ಲ ಅವಳಕ್ಕೆ, ಓದೋದು ಅಂತ ಹೇಳ್ತಾ ಇದ್ದಾಳೆ. ನೋಡಿ, ನಾನು ಮಾತಾಡ್ತಾ ಇದ್ರೆ ನನ್ನನ್ನೇ ನೋಡ್ತಾ ಇರ್ತಾಳೆ. ಅಕ್ಕಿ ಸಾಕು, ಅಕ್ಕಿ ಅಕ್ಕಿ ಸಾಕು. ಓನ್ ಓನ್ ಓನದು ಮೂಗುನಾ?
ಮೂಗು. ಬಾಯ್.
ಬಾಯಿ, ಕಣ್ಣು ಕಣ್ಣು, ಮೂಗು, ಆಮೇಲೆ ಅದೇನು
ನಂಗೆ.
ಹಣೆನಾ? ಕಿವಿಯಲ್ಲಿ ಐತ್ ಮನೆ ಕಿವಿ ಅದಾ? ಈ ಕಡೆ ಕಿವಿ ಯಾವುದು? ಮಮ್ಮಿ ಕಿವಿನಾ? ಕೈ ಕೈ ಯಾವುದು? ಕೈ, ಕಾಲು ಕಾಲು, ಹೊಟ್ಟೆ, ಮೂಗು ಯಾವ್ದು? ನಿನ್ನ ಮೂಗು ಯಾವುದು? ಹ್ಞೂ, ಮಮ್ಮಿ ಮೂಗುಗೆ ಮುತ್ಕೊಡು. ನೋಡಿ ಅವಳು ಎಷ್ಟು ಚೆನ್ನಾಗಿ. ಸೊ ಹಾಗೆ ನಾನು ಒಂದು ಆ್ಯಪಲ್ಲಿ ವೀಡಿಯೋಸ್ನ ಹೇಗೆ ಎಡಿಟ್ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಯಾಕಂದರೆ ನಾನು ಸಹ Youtube ಹೊಸ್ದಾಗಿ ಕ್ರಿಯೇಟ್ ಮಾಡಿರೋದು. ಸೊ ಎಡಿಟ್ ಮಾಡೋದು ಎಷ್ಟು ರಿಸ್ಕ್ ಇರುತ್ತೆ ಅಂತ ನನಗೂ ಗೊತ್ತು. ನೀವು ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಒಂದು ವೀಡಿಯೋ ಹಾಕಿದ್ದೀನಿ. ಈ ವಿಡಿಯೋ ನನ್ನ ಚಾನಲಲ್ಲಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೊಂದು ಈ ವಿಡಿಯೋ ಸಿಗುತ್ತೆ. ಸೊ ನೋಡಿ. ಸುಂತೂರು ಬರ್ತಾಯಿದ್ದೀನಿ ಡ್ಯೂಟಿಯಿಂದ ಅಂತ ಕಾಲ್ ಮಾಡಿದರು. ಸೊ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವಾಗ ನಾನು ಮಧ್ಯಾಹ್ನದ ಅಡುಗೆಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಹ ಬಂದರು, ಹಂಗೆ ಜೊತೆಲಿ ನನ್ನ ಮಗಳನ್ನು ಕರ್ಕೊಂಬಂದಿದ್ದಾರೆ. ಚಿನ್ನು ಡ್ಯೂಟಿ ಮುಗಿಸ್ಕೊಂಬಂದರು ಇವಾಗ. ಹಂಗೆ ಬರ್ತಾ ಅಮ್ಮ ಫೋನ್ ಮಾಡಿದರು, ಸಾನು ಬರ್ತೀನಿ ಅಂತ ಇದ್ದಾಳೆ ಅಂತ. ಸೊ ಹಂಗೆ ಹೋಗಿ ಸಾನು ಕರ್ಕೊಂಬಂದಿದ್ದಾರೆ.
ದಾದು.
ಡಾಗಾ? ಎಲ್ಲೇ ಡಾಗು?
ಬನೆ.
ಹೌದಾ? ಎಲ್ಲೋಗಿದ್ದಿದ್ದು ನೀನು?
ದಾದು.
ಎಲ್ಲೋಗಿದ್ದಿದ್ದು ನೀನು?
ದಾದು.
ಎಲ್ಲೋಗಿದ್ದೆ?
ಗಿಡದು.
ಬಿದ್ದೋತಾ? ಬೇಡ ಮನೆ. ಎಲ್ಲೋಗಿದ್ದೆ ಹೇಳುವ?
ಬೂದಾರು.
ಅಜ್ಜಿ ಮನೆಗೆ ತಾನೇ ಹೋಗಿದ್ದಿದ್ದು ನೀನು?
ಅಜ್ಜಿ ಮನೆ ಅಡ್ಡ.
ಅಜ್ಜಿ ಮನೆ ಅಲ್ಲ, ಇನ್ನೆಲ್ಲೋಗಿದ್ದೆ?
ತಾತ.
ತಾತ ಮನೆನಾ? ಅದು ಯಾರ್ದು ಬ್ಯಾಗ್ ಚಿನ್ನು? ಯಾರ್ದು ಬ್ಯಾಗ್ ಇದು?
ನಾನು.
ಅಮ್ಮ ಎಷ್ಟು ಚೆನ್ನಾಯ್ತು ನಿಂದ. ಏ ನಂದು, ನಂದು, ಏ ನಂದು. ಯಾರ್ದು ಬ್ಯಾಗ್ ಅದು?
ನಾನು.
ನಿನ್ನ ಬುಯ್ಯತೀನಿ ಅಬ್ಬ, ಸಾಕು ಬಿಡು.
ಬಾಯಮ್ಮ ಬಾಯ.
ಸೊ ಆಯಿತು, ಇವಾಗ ಸಾನುಗೆ ಊಟ ಮಾಡ್ಸೋಣ ಅಂತ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಅವಳು ತಿನ್ನಿಸಿ ಆಮೇಲೆ ನಾನು ತಿನ್ನೋದು. ಸಾನು ಊಟ ಮಾಡಿಸ್ಬಿಟ್ರೆ ಅವಳು ಮಲಗಿಬಿಡ್ತಾಳೆ ಪಾಪ, ಅವಳ ಪಾಡ್ಗೆ. ಅವಳೇನು ಎದ್ದಿರಲ್ಲ. ಮಧ್ಯಾಹ್ನ ಬಂದರೆ ಅವಳು ಮಲಗಿಬಿಡ್ತಾಳೆ ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಅವಳು ಊಟ ಮಾಡಿಸಿ ಅವಳನ್ನ ಮಲಗಿಸಿ ಆಮೇಲೆ ನಾನು ಊಟ ಮಾಡ್ಕೊತೀನಿ. ಇವಾಗ ಅವಳು ಊಟ ಮಾಡಿಸ್ಬಿಟ್ರೆ ಫ್ರೆಂಡ್ಸ್ ಆರಾಮಾಗಿ ಮಲಗಿಬಿಡ್ತಾಳೆ, ನಾನು ಆರಾಮಾಗಿ ಊಟ ಮಾಡ್ಕೊಬೋದು. ಸೊ ಅವಳಿಗೆ ಊಟ ಮಾಡಿಸ್ತೀನಿ. ಟೈಮ್ ಆಗಿದೆ ಆ್ಯಕ್ಚುಲಿ, 3 ಗಂಟೆ ಆಗೋಗಿದೆ ಇವತ್ತು.
ಅಜ್ಜಿ ಮನೆ.
ಅಮ್ಮ ಮನೆಗೆ ಹೋಗಿದ್ಲಲ್ಲ, ಅಲ್ಲೇನಾದರೂ ತಿಂದಿರ್ತಾಳೆ, ಹಂಗೆ ಕಳ್ಸಿರಲ್ಲ ಅಮ್ಮ.
ನನಿ.
ಚಿನ್ನು ಏನು ತಿಂದೆ ಅಜ್ಜಿ ಮನೇಲಿ ನೀನು?
ಬಿಯ.
ಬಿಯ್ಯ ತಿಂದ ನೋಡಿ, ಹೇಳ್ತಾವಳೆ ಬಿಯ್ಯ ತಿಂದ್ಲಂತೆ ಅವ್ರ ಅಜ್ಜಿ ಮನೇಲಿ ಅವಳು. ನೋಡಿ ನೋಡಿ ಎಷ್ಟು ತೀಟೆ ಮಾಡ್ತಾಳೆ ಸಾನು. ಬಬ್ಬುಯ ತಿನ್ನುವಂತೆ ಬಾ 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 ಬಾ, ಕುಚಿ ಕುಚಿಮ್ಮ ಗುಗ್ಗಯ್ಯ ಬತ್ತಿ ತಿಡ್ಕೊಂಡು ಹೋಗ್ತಿತ್ತು ಸಾನು. ನೆಮ್ಮದಿಯಾಗಿ ಪಚೋ ಮನೆ ಸಾಕು ಪಚೋ. ಸೊ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.